A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ನಗರದಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ದಿನಾಂಕ 23/1/2024ರಂದು ಭಾರತ ಜೋಡಿ ನ್ಯಾಯ ಯಾತ್ರೆ ಅಸ್ಸಾಂನಲ್ಲಿ ಸಾಗ್ತಾ ಇದ್ದು, ಸಂದರ್ಭದಲ್ಲಿ ಭ್ರಷ್ಟ ಬಿಜೆಪಿ ಕಾರ್ಯಕರ್ತರು ರಾಹುಲ್ ಗಾಂಧಿ ಅವರು ಸಾಗ್ತಾ ಇದ್ದ ಬಸ್ ಅನ್ನು ಅಡ್ಡಗಟ್ಟಿ ಅವರ ಮೇಲೆ ಹಲ್ಲೆ ನಡೆಸಿದ್ದಲ್ಲದೆ ಅಲ್ಲಿರುವ ದೇವಸ್ಥಾನದ ಪ್ರವೇಶ ನಿರ್ಬಂಧಿಸಿರುವಂತಹ ಘಟನೆ ಇಂದು. ಈ ಘಟನೆಯನ್ನ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಶಾಸಕ ಅಶೋಕ್ ಮನಗೂಳಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡು ಪ್ರತಿಭಟನೆ ಮಾಡಲಾಯಿತು. ಸಂದರ್ಭದಲ್ಲಿ ಸಿಂದಗಿ ಶಾಸಕ ಅಶೋಕ್ ಮನಗೂಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸುರೇಶ್ ಪೂಜಾರಿ ಹಾಗೂ ಮನ್ಸೂರ್ ಅಲಿ ಮುಜಾವರ್, ರಜತ್ ತಾಂಬೆ, ಅಂಬಿಕಾ ಪಾಟೀಲ್, ಜ್ಯೋತಿ ಗುಡಿಮನಿ, ಹಾಸಿನ ಆಡದ್, ಆಶಿಕಾ ಅಂದೇಲಿ, ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ, ವಶೀಂ ಗೋಗಿ, A9 news, Sindagi.
ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರುವಂಥ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸುರೇಶ್ ಪೂಜಾರಿ ಅವರೇ, ಇಲ್ಲಿ ಕೂಡಿರುವಂಥ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಪಕ್ಷದ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕರ್ತರೇ ಮತ್ತು ಅಭಿಮಾನಿಗಳೇ, ಇವತ್ತು ನಾವು ಎಲ್ಲರೂ ಸೇರಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಒಂದು ಆದೇಶದ ಮೇರೆಗೆ ನಮ್ಮ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧಿಯವರ ಮೇಲೆ ಆದಂಥ ಅವಮಾನವನ್ನು ಖಂಡಿಸಿ ಇವತ್ತು ನಾವೆಲ್ಲರೂ ಅತ್ಯಂತ ತೀವ್ರವಾಗಿ ಇವತ್ತು ಖಂಡಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮಣಿಪುರದಿಂದ ಆಸಾಂವರೆಗೆ ಇವತ್ತು ನ್ಯಾಯ ಜೋಡೋ ಯಾತ್ರೆ ಅಂಗವಾಗಿ ಆಸಾಂ ರಾಜ್ಯಕ್ಕೆ ಪ್ರವೇಶಿಸಿದಾಗ ಒಂದು ಹಿಂದೂ ದೇವಾಲಯದ ದರ್ಶನ ಪಡ್ಕೊಳ್ಬೇಕಂತೇಳಿ ಅವರು ಹಿಂದೂ ದೇವಾಲಯಕ್ಕೆ ಹೋದಾಗ ಆ ಹಿಂದೂ ದೇವಾಲಯಕ್ಕೆ ನಿಮಗೆ ಒಳಗೆ ನಾವು ಬಿಡುವುದಿಲ್ಲ, ನೀವು ಪರ್ಮಿಷನ್ ತೊಗೊಂಡು ದೇವಾಲಯಕ್ಕೆ ಬರ್ಬೇಕಂತೇಳಿ ಇವತ್ತು BJPಯ ಕಾರ್ಯಕರ್ತರು ಇವತ್ತು ಅಡ್ಡಪಡಿಸಿದ್ರ ಸಂಬಂಧ ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾವೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ಭಾರತ ದೇಶ ಇವತ್ತ ಭವ್ಯವಾದ ಇತಿಹಾಸ ಮತ್ತು ಪರಂಪರೆ ಹೊಂದಿರುವಂಥ ದೇಶ. ಇಲ್ಲಿ ಬಾಳಿ ಬದುಕುತ್ತಿರುವಂಥ ಪ್ರತಿಯೊಬ್ಬ ಪ್ರಜೆಗಳು ಹಿಂದೂಗಳು. ಇವತ್ತ BJPಯಲ್ಲಿರುವಂಥ ಪದಾಧಿಕಾರಿಗಳು, ಕಾರ್ಯಕರ್ತರು, BJP ಪಕ್ಷ ಇವತ್ತ ರಾಮನನ್ನು, ಸೀತೆಯನ್ನು, ಲಕ್ಷ್ಮಣನನ್ನು ಖರೀದಿ ತಗೊಂಡಂಗ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತ ರಾಮ ನಿಮಗೆ ಎಷ್ಟು ಬೇಕಾಗ್ಯಾನ ಅಷ್ಟೇ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೂ ಬೇಕಾಗ್ಯದ ಅನ್ನೋದು ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ತಮ್ಮ ಒಂದು ಭಾಷಣದ ಮುಖಾಂತರ ತಮಗೆಲ್ಲರಿಗೂ ತಿಳಿಪಡಿಸಿದ್ದಾರೆ. ಇವತ್ತು ಎಲ್ಲರೂ ಗಮನಿಸ್ತಾ ಇದ್ದೀರಿ. ಇವತ್ತ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸಾಯಿ ಅನ್ನುವ 10 ಹಲವಾರು ಧರ್ಮಗಳ ಒಳಗೊಂಡಿರುವಂಥ ಈ ದೇಶದಲ್ಲಿ ನಾವು ಅತ್ಯಂತ ಸೌಹಾರ್ದತೆಯಿಂದ ಅತ್ಯಂತ ಶಾಂತಿ ಮತ್ತು ಪ್ರೀತಿ ವಿಶ್ವಾಸದಿಂದ ಕಳೆದ ನೂರಾರು ವರ್ಷಗಳಿಂದ ನಾವು ಬಾಳಿ ಬದುಕ್ತಾ ಇದ್ದಿದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ರಾಜಕೀಯವಾಗಿ ಮತಗಳನ್ನು ಬೇರ್ಪಾಡ ಮಾಡಬೇಕು, ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿ ಇವತ್ತು ಚುನಾವಣೆ ಗೆದಿಬೇಕು ಅನ್ನೋ ಒಂದೇ ಒಂದು ತಂತ್ರದಿಂದ ಇವತ್ತು ಬಿಜೆಪಿ ಅವರು ಹಿಂಗೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಇವತ್ತು ದೇವಸ್ಥಾನಕ್ಕೆ ಭೇಟಿ ನೀಡಲು ಇವತ್ತು ನಿರಾಕರಿಸ್ತಾರಂತಂದ್ರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.